ನಮಸ್ಕಾರ. ವೇದಿಕೆಗೆ ಅಲಂಕರಿಸುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಒಬ್ಬರೊಬ್ಬರು ಹೆಸರು ನಾನು ತಗೊಳ್ಳೋದೆಲ್ಲ ಸಮಯ ಆಗಿದೆ. ಇವತ್ತು ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆಯ ಸಭೆಯಲ್ಲಿ ಭಾಗವಹಿಸೋದು ತುಂಬಾ ಸಂತೋಷವಾಗಿದೆ. ಸಂತೋಷಕ್ಕಿಂತ ಏನಾದ್ರೂ ಒಂದು ಒಳ್ಳೆ ಪದ ಇದ್ರೆ ಅದು ನೀವೇ ಹೇಳ್ಬೇಕು. ಸಂತೋಷಕ್ಕಿಂತ ಏನಿದೆ? ಇಲ್ಲೇ ಎಕ್ಸೈಟೆಡ್ ಏನ್ ಹೇಳೋದು ಕನ್ನಡದಲ್ಲಿ? I'm not getting the ಸಂಭ್ರಮ, ಆನಂದಕ್ಕಿಂತ ಒಂದು ಒಳ್ಳೆ, ಯಾಕಂದ್ರೆ ಸುಮಾರು 32 ವರ್ಷ ಹಿಂದೆ ನಾನು ರಾಯಚೂರಲ್ಲಿ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡಿದ್ದೆ. ಆವಾಗ್ಲೂ ರಾಯಚೂರು ಮತ್ತೆ ಕೊಪ್ಪಳ ಒಂದೇ ಜಿಲ್ಲೆ ಇತ್ತು, 9 ತಾಲೂಕುಗಳಿತ್ತು ಆವಾಗ್ಲೂ. ನಾನು ಜಿಲ್ಲಾಧಿಕಾರಿಗಳಾಗಿ ಅಲ್ಲಿ ಹೋದಾಗ ಒಂದು ಏನಂದ್ರೆ it was very interesting. ಯಾಕಂದ್ರೆ ಅವಾಗ್ಲೂ ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಇದ್ರು. ಅವರು ಏನ್ ಹೇಳಿದ್ರಂದ್ರೆ, ನಾವು ಯಾವಾಗ್ಲೂ ಹೆಣ್ಮಕ್ಳಿಗೆ ರಾಯಚೂರು ಜಿಲ್ಲೆಗೆ ಹಾಕ್ಲಿಲ್ಲ, ಯಾಕಂದ್ರೆ ಅದು ತುಂಬಾ ಹಿಂದುಳಿದ ಭಾಗ, ಆಮೇಲೆ ರೈತರದ್ದು ತುಂಬಾ ಸಮಸ್ಯೆ ಇದೆ, ನೀರಿನ ಸಮಸ್ಯೆ, ಲೆಫ್ಟ್ ಬ್ಯಾಂಕ್ ರೈಟ್ ಬ್ಯಾಂಕ್ ನಲ್ಲಿ ಜಗಳ ಜಾಸ್ತಿ ಆಗ್ತಾ ಇರ್ತದೆ, ಅಲ್ಲಿ ಹೆಣ್ಮಕ್ಳಿಗೆ ಅಲ್ಲಿ ಕೆಲಸ ಮಾಡೋದು ಕಷ್ಟ ಅಂತ ಹೇಳಿದ್ರು. ಆದ್ರೆ ಯಾವಾಗ್ಲೂ ನಾನು ರಜೆನಿಂದ ಬಂದಿದ್ದೆ, ಯಾವ ಜಿಲ್ಲೆ ಇರ್ಲಿಲ್ಲ ಆವಾಗ್ಲೂ, ಬರೀ ಹಾಸನ ಮತ್ತೆ ರಾಯಚೂರು ಖಾಲಿ ಇತ್ತು. ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೆ, ಸರ್ ತಾವು ಮುಖ್ಯಮಂತ್ರಿ ನೋಡಿ, 6 ತಿಂಗಳು ನೋಡಿ, ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ನೀವೇ ನನ್ಗೆ ತೆಗಿಬೋದು, ಒಂದು ಅವಕಾಶ ಕೊಡಿ ಅಂತ ಹೇಳಿದಾಗ ಅವರು ಧೈರ್ಯ ಮಾಡ್ಕೊಂಡು ಹಾಕಿದ್ರು ನನ್ಗೆ ರಾಯಚೂರಿಗೆ. ಅಲ್ಲಿ ಹೋದಾಗ ಪ್ರಥಮ ಮಹಿಳಾ ಜಿಲ್ಲಾಧಿಕಾರಿಗಳಾಗಿ ಹೋದಾಗ ಹೋಗಿ ಒಂದು 10 ದಿವಸ ಒಳಗಡೆ ಇವರು ನಮ್ಮ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳೆಲ್ಲ ಬಂದ್ರು. ಮೇಡಮ್, ಈ ತರ ಇಲ್ಲಿ ದೇವದಾಸಿಗಳು ತುಂಬಾ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ಅವ್ರ ಬಗ್ಗೆ ಯಾರು ಏನು ಯೋಚನೆ ಮಾಡಿಲ್ಲ, ಸರ್ಕಾರದ ಯಾವ್ದು ಕಾರ್ಯಕ್ರಮ ಅವ್ರಿಗೆ ಸೇರ್ತಾ ಇಲ್ಲ ಅಂತ ಹೇಳಿದ್ರು. ನನ್ಗೆ ನಿಜವಾಗಿ ಆಶ್ಚರ್ಯ ಆಯ್ತು. ಯಾಕಂದ್ರೆ ನಾನು ನನ್ನ ಪ್ರೊಬೇಷನ್ ಪೀರಿಯಡ್ ಅಲ್ಲಿ ಬೆಲ್ಗಾಮಲ್ಲಿದ್ದೆ ನಾನು. ಆವಾಗ್ಲೂ ದೇವದಾಸಿ ಬಗ್ಗೆ ಒಂದು ಸೌಂದತ್ತಿಗೆ ಹೋಗಿ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿದೆ ನಾನು. ನಮ್ಮ ಗಮನಕ್ಕೆ ಇರೋದೇನಂದ್ರೆ ಬಿಜಾಪುರ್, ಬೆಲ್ಗಾಮ್ ಆ ಭಾಗದಲ್ಲೇ ದೇವದಾಸಿಗಳಿದ್ದಾರೆ ಅಂತ. ಅಂದ್ರೆ ನಾನು ಮತ್ತೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ನಿರ್ದೇಶಕರಿಗೆ ಫೋನ್ ಮಾಡಿ ಹೇಳಿದೆ, ಮೇಡಮ್ ಈ ತರ ಇಲ್ಲಿ ತುಂಬಾ ದೇವದಾಸಿಗಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂತ. ಇಲ್ಲ ಇಲ್ಲ ಇಲ್ಲ, ನಮ್ಮ ಸರ್ಕಾರ ರೆಕಾರ್ಡಲ್ಲಿ ಆ ತರ ಏನೂ ಇಲ್ಲ, ಈಗ ನೀವು ಹೊಸ ಪ್ರಾಬ್ಲಮ್ ನಮ್ಗೆ ಕ್ರಿಯೇಟ್ ಮಾಡಬೇಡಿ ಅಂತ ಹೇಳಿದ್ರು. ಇಲ್ಲ ಸರ್ ಮೇಡಮ್, ಈ ತರ ಹೇಳ್ತಾ ಇದ್ದಾರೆ DSS ಅವರೆಲ್ಲ, ಅವ್ರ ಹತ್ರ ಮಾಹಿತಿ ಇದೆ ಅಂತ. ಸೊ ನಾನೇನ್ ಮಾಡಿದ್ದೆ, ಈಗ ಆಯ್ತು ನೋಡೋಣ ಅಂತ ಒಂದು ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮೀಟಿಂಗ್ ಆದಾಗ AC ನಮ್ಗೆ 3 ACಗಳು ಮತ್ತು 9 ತಹಸೀಲ್ದಾರ್ಗಳಿದ್ರು. ಅವರು ಮೀಟಿಂಗ್ ಅಲ್ಲಿ ನೀವು ಒಂದ್ಸಲ ಸರ್ವೆ ಮಾಡಿ ನನ್ಗೆ ಹೇಳಿ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಎಷ್ಟು ದೇವದಾಸಿಗಳಿದ್ದಾರೆ ಅಂತ. ನಿಮ್ಗೆ ಗೊತ್ತಿದೆ, ಸರ್ಕಾರದಲ್ಲಿ ಒಂದ್ಸಲ ಹೇಳಿದ್ರೆ ಕೆಲಸ ಆಗೋದಿಲ್ಲ, ಅವರು ಪದೇ ಪದೇ ಹೇಳಬೇಕು, ರಿವ್ಯೂ ಮಾಡಬೇಕು. ಆಮೇಲೆ ನಮ್ಗೆ ಬಂದಿರೋದು ಮಾಹಿತಿ ಏನಂದ್ರೆ 9,000 ಒಂದು ಅಂದ್ರೆ ರಫ್ ಫಿಗರ್ ಬಂತು, ಈ ತರ ದೇವದಾಸಿಗಳಿದ್ದಾರೆ ಅಂತ. ಆಮೇಲೆ ಪುನಃ ನಾನು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಫೋನ್ ಮಾಡಿ ಹೇಳಿದ್ರೆ, ಇಲ್ಲ ಈ ಮಾಹಿತಿ ನಮ್ಮ ಹತ್ರ ಇಲ್ಲ ಅಂತ ಅವರು ಹೇಳಿದ್ರು. ಆಯ್ತು, ಈಗ ಏನ್ ಮಾಡ್ಬೇಕು ಅಂತ, ಈಗ ದೇವದಾಸಿಗಳಿದ್ದಾರೆ. ಮತ್ತೆ ನಾನು ಟೂರಲ್ಲಿ ಹೋಗಿ ನಾನೇ ಸ್ವತಃ ಅವ್ರ ಜೊತೆ ಚರ್ಚೆ ಮಾಡಿದೆ, ಮಾತಾಡಿದೆ. ಆವಾಗ್ಲೂ ಅಷ್ಟು ಫೋಟೋ, ಸೋಷಿಯಲ್ ಮೀಡಿಯಾ ಇದೆಲ್ಲ ಏನು ಇರ್ಲಿಲ್ಲ. ಅದಕ್ಕೆ ಅಲ್ಲಿ ಹೋಗಿ ಅವ್ರ ಜೊತೆ ಎಲ್ಲ ಮಾತಾಡಿ ಬಂದ ನಂತರ ನನ್ಗೆ ಒಂದ್ ರೀತಿ ಕನ್ಫರ್ಮೇಶನ್ ಆಯ್ತು, ಇಲ್ಲಿ ದೇವದಾಸಿಗಳು ಇದ್ದಾರೆ ಅಂತ. ಅಷ್ಟು ಒಳಗಡೆ ಏನಾಯ್ತಂದ್ರೆ, ನಮ್ಮ SC/ST corporation MD Kodandaramaiah ಅವರು IPS ಇದ್ರು, ಅವರಲ್ಲಿ MD ಆಗಿದ್ರು. ಅವರು ಆಂಧ್ರ ನೆಲ್ಲೂರ್ ಮೂಲಕ ಅವರ ಊರು. ಅವ್ರು ಒಂದ್ಸಲ ಊರು ಹೋದಾಗ ಅಲ್ಲಿ SC/STಸ್ಗೆ ಈ ಭೂವರ್ತನೆ ಒಂದು ಕಾರ್ಯಕ್ರಮ ಇದೆ ಅಂತ ನೋಡಿ ಬಂದಿದ್ರು. ಅವರು ನಮ್ಮೆಲ್ಲ ಜಿಲ್ಲಾಧಿಕಾರಿಗಳ ಕಾನ್ಫರೆನ್ಸ್ ಅಲ್ಲಿ ಈ ವಿಷಯ ಹೇಳಿದ್ರು, ಈ ತರ ಒಂದು ಕಾರ್ಯಕ್ರಮ ಇದೆ, ನಾವು ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಅಂತ ಇದೆ, ಭೂಮಿ ಪರ್ಚೇಸ್ ಮಾಡಿ SC/STs ಕೊಡೋದು ಒಂದು ಕಾರ್ಯಕ್ರಮ ಇದೆ, ನಿಮ್ ಜಿಲ್ಲೆಯಲ್ಲಿ SC/STಸ್ಗೆ ಇಂಥ ಒಂದು ಕಾರ್ಯಕ್ರಮ ನೀವು ಇಟ್ಕೊಳ್ಳಿ ಅಂತ. ಆವಾಗ್ಲೂ ನನ್ಗೆ ಒಂದು ಐಡಿಯಾ ಬಂತು, ಈಗ ಹೇಗಾದ್ರೂ ಮಹಿಳಾ ಮತ್ತು ಮಕ್ಕಳಿಂದ ನಮ್ಗೆ ಅಷ್ಟು ಸಹಕಾರ ಸಿಗ್ತಾ ಇಲ್ಲ, ದೇವದಾಸಿಗಳಂದ್ರೆ ಅವರು SCs ಅಲ್ವಾ, ಅದಕ್ಕೆ ಅವ್ರಿಗೆ ಈ ಕಾರ್ಯಕ್ರಮದಲ್ಲಿ ಭೂಮಿ ಕೊಟ್ರೆ ಏನ್ ಹೇಗಾಗ್ತದೆ ಅಂತ. ಆವಾಗ್ಲೂ ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವರು ತುಂಬಾ ಸಂತೋಷ ಪಟ್ರು, ಹೌದು ಇದು ಮಾಡ್ಬೋದು ಅಂತ. ಅವರ ಜನರಲ್ ಮ್ಯಾನೇಜರ್ ಏನು ಹೆಸರಿತ್ತು ನನ್ಗೆ ನೆನ್ಪು ಬರ್ತಾ ಇಲ್ಲ, ಅವ್ರಿಗೆ ಕಳ್ಸಿದ್ರು. ಮತ್ತೆ ನಾವೆಲ್ಲ ಸರ್ವೆ ಮಾಡಿ ಮಹಿಳೆಯರಿಗೆ ಎಲ್ಲೆಲ್ಲಿ ಡ್ರೈ ಲ್ಯಾಂಡ್ಸ್ ಇದೆ ಅಲ್ಲಿ 2 ಎಕರೆ, ವೆಟ್ ಲ್ಯಾಂಡ್ ಇದ್ರೆ ಅರ್ಧ ಎಕರೆ, ಅಂದ್ರೆ ಗಂಗಾವತಿ ಈ ಕಡೆ ಎಲ್ಲ, ಸಿಂಧನೂರು ಎಲ್ಲಿ ನೀರಾವರಿ ಇದೆ ಅಲ್ಲಿ ಅರ್ಧ ಎಕರೆ, ಎಲ್ಲಿ ನೀರಾವರಿ ಇಲ್ಲ ಅಲ್ಲಿ 2 ಎಕರೆ ಕೊಡಬೇಕು ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡು ಆ ತರ ದೇವದಾಸಿಗಳಿಗೆ ಬಹುಶಃ ಇಡೀ ಕರ್ನಾಟಕದಲ್ಲಿ ಪ್ರಥಮ ಸಲ 1990-92 ಅಲ್ಲಿ ಸುಮಾರು 1000 ಎಕರೆ ಇಡೀ ಜಿಲ್ಲೆಯಲ್ಲಿ ಕೊಟ್ಟಿದ್ದೀವಿ ನಾವು. ಆವಾಗ್ಲೂ ನನ್ಗೆ ನೆನಪಿದೆ, ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಇದ್ರು. ಅವ್ರಿಗೆ ನಾನು ಹೇಳಿದಾಗ ಅವ್ರು ತುಂಬಾ ಸಂತೋಷ ಪಟ್ರು, ಇಲ್ಲ ಇಲ್ಲ ನಾನು ಬರ್ತೀನಿ, ನನ್ ಕೈಯಿಂದ ನಾನು ಕೊಡಿಸ್ತೀನಿ ಅಂತ ಹೇಳಿದ್ರು. ಮತ್ತೆ ದೊಡ್ಡ ಫಂಕ್ಷನ್ ನಾವು ಗಂಗಾವತಿ, ಕೊಪ್ಪಳ ಆ ಕಡೆ ಎಲ್ಲ ಮಾಡಿ ಅವ್ರಿಗೆಲ್ಲ ಮುಖ್ಯಮಂತ್ರಿ ಕೈಯಿಂದ ಅವ್ರಿಗೆ ಅದು ಹಕ್ಕುಪತ್ರ ಅವ್ರಿಗೆಲ್ಲ ಕೊಟ್ಟಿದ್ದೀವಿ. ಆ GMS Nanjundaiah ಅಂತ ಇದ್ರು, ಅವರು ಪಾಪ ತುಂಬಾ ಕೆಲಸ ಮಾಡಿದ್ರು. ಅದೇ ಸಮಯದಲ್ಲಿ ಏನಾಯ್ತಂದ್ರೆ ಸಾಕ್ಷರತಾ ಆಂದೋಲನ ಕಾರ್ಯಕ್ರಮ ನಮ್ಮ ಜಿಲ್ಲೆಗೆ ಸ್ಯಾಂಕ್ಷನ್ ಆಯ್ತು. ಯಾಕಂದ್ರೆ ರಾಯಚೂರಲ್ಲಿ ಸಾಕ್ಷರತೆ ಅತಿ ಕಡಿಮೆ ಇತ್ತು. ಸ್ಪೆಷಲಿ ದೇವದುರ್ಗ ತಾಲೂಕದಲ್ಲಿ ಮಹಿಳೆಯರು ಇಡೀ ಭಾರತ ದೇಶದಲ್ಲಿ ಅತಿ ಕಡಿಮೆ 2ನೇ ಸ್ಥಾನದಲ್ಲಿದ್ರು. ರಾಜಸ್ಥಾನಲ್ಲಿ ಯಾವ್ದೋ ಊರು ಫಸ್ಟ್ ಪೊಸಿಷನ್, ಅಂದ್ರೆ ಕಡಿಮೆದಲ್ಲಿ ಫಸ್ಟ್, ದೇವದುರ್ಗ ಸೆಕೆಂಡ್ ಮಹಿಳಾ ಸಾಕ್ಷರತೆಯಲ್ಲಿ. ಆವಾಗ್ಲೂ ಈ ಸಾಕ್ಷರತಾ ಕಾರ್ಯಕ್ರಮ ಒಂದು ಸರ್ಕಾರ ಕಾರ್ಯಕ್ರಮ ಅಲ್ಲ, ಜನರ ಕಾರ್ಯಕ್ರಮ ಆಗ್ಬೇಕು ಅಂತ ಆವಾಗ್ಲೂ ಅನಿಲ್ ಬೋಡಿಯಾ ಅಂತ ಒಬ್ರು ಸೆಕ್ರೆಟರಿ ಇದ್ರು, ಎಜುಕೇಶನ್ ಸೆಕ್ರೆಟರಿ. ಅವರು ಇದು ಒಂದು ತುಂಬಾ ಒಂದು ಇನ್ನೋವೇಟಿವ್ ಪ್ರೋಗ್ರಾಮ್, ಬರೀ ಸರ್ಕಾರ ಕಾರ್ಯಕ್ರಮ ಮಾಡಿದ್ರೆ, ಅಧಿಕಾರಿಗಳ ಮುಖಾಂತರ ಮಾಡಿದ್ರೆ ಜನರಿಗೆ ಸೇರೋದಿಲ್ಲ, ಪೂರ್ತಿಯಾಗಿ ಸೇರೋದಿಲ್ಲ. ನಾವು ಜನರ ಜೊತೆ ಸೇರಿ ಇಂತ ಒಂದು ಕಾರ್ಯಕ್ರಮ ಮಾಡಬೇಕು, ಒಬ್ರು 10 ಜನರಿಗೆ ಓದಿಸ್ಬೇಕು ಅಂತ ಈ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಸಾಕ್ಷರತಾ ಆಂದೋಲನ ಒಂದು ಸಮಿತಿ ಮಾಡಿದಾಗ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರು ಮತ್ತೆ ಒಬ್ರು ಸೆಕ್ರೆಟರಿ ಬೇಕು ಅಂತ ಹೇಳಿದಾಗ ಅವಾಗ್ಲೂ ರಾಜೇಂದ್ರ ಎಲ್ಲಿಂದ ಬಂದ್ರೋ ಗೊತ್ತಿಲ್ಲ ನನಗೆ, ಅವರು ಬೆಂಗಳೂರಿನಿಂದ ಬಂದು ರಾಯಚೂರಲ್ಲಿ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತೀನಿ ಅಂತ ಬಂದ್ರು. ಆಮೇಲೆ ಎಲ್ಲ ಅಲ್ಲಿ ಇರುವ ಸಂಘ ಸಂಸ್ಥೆಗಳು ಮತ್ತೆ ಈ ಹೋರಾಟದಲ್ಲಿರುವ ಹುಡುಗರು ಎಲ್ಲರೂ ಸೇರಿದ್ರು ಈ ಕಾರ್ಯಕ್ರಮದಲ್ಲಿ, ಹೆಣ್ಮಕ್ಳು ಸಹ ಸೇರಿದ್ರು. ಅವಾಗ್ಲೇ ದಾನಪ್ಪ ಪರಿಚಯ ಇದ್ರು, ಮತ್ತೆ ಇವರೆಲ್ಲ ಇದ್ರು, ತುಂಬಾ ಜನರು ಎಲ್ಲ ಏನೋ ಹೆಣ್ಮಕ್ಳೆಲ್ಲ ಒಂದು ರಾತ್ರಿ ಜಾತ್ರೆಯಲ್ಲಿ ಹೋಗೋದು, ಹಾಡು ಹಾಡೋದು, ನಾವು ಎಲ್ಲ ಕೆಲಸ ಮಾಡಿಕೊಂಡು ರಾತ್ರಿ ಟೂರಲ್ಲಿ ಹೋಗೋದು, ಆ ಮನೆಗಳಿಂದ ಹೋಗಿ ಹೆಣ್ಮಕ್ಳು ಓದ್ತಾ ಇದ್ದಾರ, ಯಾರು ಓದ್ತಾ ಇದ್ದಾರೆ ಅಂತೆಲ್ಲ ನೋಡಿ ತುಂಬಾ ಒಂದು ಒಳ್ಳೆ ವಾತಾವರಣ ಜಿಲ್ಲೆಯಲ್ಲಿತ್ತು. ಆವಾಗ್ಲೂ ದೇವದಾಸಿ ಹೆಣ್ಮಕ್ಳಿಗೆ ಸಹ ನಾವು ಅವ್ರಿಗೆ ಬರೆಯೋದು, ಓದಿಸೋದು, ಆಮೇಲೆ SC ST ಹೆಣ್ಮಕ್ಳಿಗೆ, ಮುಸ್ಲಿಂ ಹೆಣ್ಮಕ್ಳಿಗೆ ಎಲ್ಲರಿಗೆ ಇಂಥ ಒಂದು ಓದೋದು ಬರೆಯೋದು ಕಾರ್ಯಕ್ರಮ ಮಾಡಿ ಒಂದು ವರ್ಷ ನಂತರ ಸುಮಾರು ರಾಯಚೂರದ್ದು ಸಾಕ್ಷರತೆ ಒಂದು 10-15% ಏನೋ ಇತ್ತು, 80%ಗೆ ಆವಾಗ್ಲೂ ಹೋಯ್ತು. ರಾಯಚೂರಲ್ಲಿ ತುಂಬಾ ಪ್ರತಿಯೊಬ್ಬರಿಗೆ ಬರೆಯೋದು, ಸಹಿ ಮಾಡೋದು ಎಲ್ಲ ಅವ್ರು ಕಲ್ತಿದ್ರು. ಅವರು ತುಂಬಾ ಸಂತೋಷವಾದ ವಾತಾವರಣ ಇತ್ತು. ಅದೇ ರೀತಿ ದೇವದಾಸಿ ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ಅಂಗನವಾಡಿ ಟೀಚರ್ ಅಲ್ಲಿ ಹಾಕ್ಲಿಕ್ಕೆ ಅವಕಾಶ ಇತ್ತು, ಅವ್ರಿಗೆಲ್ಲರಿಗೆ ನಾನು ಅಂಗನವಾಡಿ ಟೀಚರ್ ಕೆಲಸ ಕೊಟ್ಟಿದ್ದೆ. ಆವಾಗ್ಲೂ ಏನಂದ್ರೆ ಜಿಲ್ಲಾಧಿಕಾರಿಗಳ ಕೈಯಲ್ಲಿತ್ತು ಇದೆಲ್ಲ ಮಾಡೋದು, ಏನು ರೆಕಮೆಂಡೇಶನ್ ಏನು ಅವಶ್ಯಕತೆ ಇಲ್ಲ. ಎಲ್ಲೆಲ್ಲಿ ದೇವದಾಸಿ ಹೆಣ್ಮಕ್ಳು 7th class pass ಆಗಿದ್ದಾರೆ, 10 ಕ್ಲಾಸ್ ಪಾಸ್ ಆಗಿದ್ದಾರೆ, ಅವರೆಲ್ಲರಿಗೆ ಟೀಚರ್ ಆಗಿ ಹಾಕಿದ್ದೀನಿ. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಅಟೆಂಡರ್ ಪೋಸ್ಟ್ ಫಿಲ್ ಮಾಡ್ಬೇಕು ಅಂತ ಒಂದು ಆರ್ಡರ್ ಬಂತು. ಆವಾಗ್ಲೂ ಸಹ ಪುರುಷರ ಜೊತೆಗೆ ಎಲ್ಲೆಲ್ಲಿ ಒಬ್ರೊಬ್ರೊಬ್ರು ದೇವದಾಸಿ ಹೆಣ್ಣು ಮಕ್ಕಳಿಗೆ ಅಟೆಂಡರ್ ಆಗಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ, ಜಿಲ್ಲಾ ಪರಿಷತ್ತಲ್ಲಿ ಎಲ್ಲೆಲ್ಲಿ ಹಾಕ್ಲಿಕ್ಕೆ ಸಾಧ್ಯವಾಯ್ತು ಅವೆಲ್ಲ ಅವ್ರಿಗೆ ಆವಾಗ್ಲೂ ಅಪಾಯಿಂಟ್ಮೆಂಟ್ ಕೊಡ್ಸಿದ್ದೀವಿ.